ಹೇಗಿತ್ತು ಸರ್? ಅಂದರೆ ನಿರ್ಮಾಪಕ, ನಿರ್ದೇಶಕ ಮತ್ತು ಕಲಾವಿದರ ಬಳಗ ಹೇಗಿತ್ತು ಸರ್ 90ರ ದಶಕದಲ್ಲಿ?
ಅಯ್ಯೋ, ಅದು ಹೇಳಲಿಕ್ಕಾಗೋದೇ ಇಲ್ಲ ಬಿಡ್ರಿ. ಇನ್ನು ನಿಮ್ಗೊಂದು ಅಲ್ಲೊಂದು ಘಟನೆ ಹೇಳ್ಬೇಕಂತಂದ್ರೆ, ನನ್ನ ಹತ್ರ ಅವಾಗ ಮಾರುತಿ ವ್ಯಾನು, ನಾನು ಸ್ವರಸಂಪದ ಅಂತ ಒಂದು ಸೀರಿಯಲ್ ಮಾಡ್ತಿದ್ವಿ.
ಹಾಂ ಹಾಂ
ಆ ವ್ಯಾನಲ್ಲಿ ಎಷ್ಟು ಜನ ಕೂತ್ಕೋಬೋದು? 6 ಜನ.
ಮಾರುತಿ ವ್ಯಾನಲ್ಲಿ. ಹಾಂ ಹೌದು.
6, ಹಾಂ. ನನಗೆ ಇನ್ಕ್ಲೂಡಿಂಗ್ ಕಲ್ಯಾಣ್ ಕುಮಾರ್, ಲೋಕೇಶ್ ಅವರು, ಗಿರ್ಜಮ್ಮ ಅವರು ಎಲ್ಲರನ್ನೂ ಹಾಕ್ಕೊಂಡು 12-13 ಜನ ಒಂದರಲ್ಲೇ ಹೋಗ್ತಿದ್ವಿ.
ಯಾರ್ಯಾರು ಅಷ್ಟು ಜನ ಯಾರ್ಯಾರು?
ಅದಕ್ಕೆ ಕಲ್ಯಾಣ್ ಕುಮಾರ್ ಇರ್ತಿದ್ರು, ಲೋಕೇಶ್ ಅವರು, ಗಿರ್ಜಮ್ಮ ಅವರು.
ಹಾಂ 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 ಓಕೆ.
ಸೊ ಇವರು ಮೈನ್ ಆರ್ಟಿಸ್ಟ್ ನಮಗೆ. ನಾನು ಒಬ್ಬ ಅದರೊಳಗೆ ಹೀರೋ.
ಹಾಂ
ನಮ್ಮ ಬೇರೆ ಬೇರೆ ಕಾರ್ಗಳು, ಒಬ್ಬೊಬ್ರಿಗೆ ಒಂದೊಂದು ಕಾರ್ ಕೊಡೋ ಶಕ್ತಿ ಇಲ್ಲ.
ಹ್ಞೂ ಓಕೆ.
ಅಂದರೆ ಆವತ್ತು ಕಲ್ಯಾಣ್ ಕುಮಾರ್ ಅಂತವರು, ಲೋಕೇಶ್ ಅಂತವರು ನಮ್ಮ ವ್ಯಾನಲ್ಲಿ ಕೂತ್ಕೊಂಡು ನಮ್ಮ ಜೊತೆ ಏಯ್ ಪರವಾಗಿಲ್ಲ ಹತ್ರಿ ಹತ್ರಿ ಅಂದ್ಕೊಂಡು ಎಲ್ಲರನ್ನೂ ಹಾಕ್ಕೊಂಡು ಹೋಗ್ತಿದ್ವಿ ಶೂಟಿಂಗ್. ಇವತ್ತು ನಿಮಗೆ ಕ್ಯಾರವನ್ನು ಇಲ್ಲದೇ ಇದ್ರೆ ಬರೋಲ್ಲ. ಇದನ್ನು ನೋಡ್ರಿ, ಆ ಹೆಸರುಗಳು ಹೇಳೋಕ್ಕೆ ನಮಗೆ ಒಂಥರ ಒಂದು ಧನ್ಯತಾ ಭಾವ ಅದು. ಕಲ್ಯಾಣ್ ಕುಮಾರ್ ಜೊತೆ ನಾವು ಕೆಲಸ ಮಾಡಿದ್ವಿ, ಲೋಕೇಶ್ ಅವ್ರ ಜೊತೆ ಕೆಲಸ ಮಾಡಿದ್ವಿ, ಅಶ್ವಥ್ ಅವರು, ಕೆ.ಎಸ್.
ಕೆ.ಎಸ್. ಅಶ್ವಥ್ ಅವರು.
ಅಶ್ವಥ್ ಅವರು ಫಸ್ಟು ಕಿರುತೆರೆಗೆ ಬಂದಿದ್ದು ನಮ್ಮದು ಸಣ್ಣದು ಎಪಿಸೋಡಿಂದ.
ಓ,
ಆಮೇಲೆ ಅವರು ಬೇರೆ ಬೇರೆ
ಯಾವುದು ಯಾವುದು ಸರ್ ಅದು?
ಭಾವಿ ಭಾರತ ಶಿಲ್ಪಿಗಳು ಅಂತ ಹೇಳಿ 3 ಶಿಲ್ಪಿಗಳಂಥೇಳಿ ಒಂದು 3 3 4 4 ಎಪಿಸೋಡಿನ ಕತೆ ಮಾಡಿದ್ವಿ.
ಭಾವಿ ಭಾರತದ ಶಿಲ್ಪಿಗಳು. ಹಾಂ ಹಾಂ ಹಾಂ
ಅದರೊಳಗೆ ಒಂದು 3 ಎಪಿಸೋಡಿಗೆ ಅವ್ರು ಬಂದಿದ್ದು.
ಓಕೆ.
ಅದಾದಮೇಲೆ ಅವರು ಇನ್ನೊಂದು ಮೆಗಾ ಸೀರಿಯಲ್ ಏನೋ ಮಾಡಿದ್ರು ಅದು. ಇವನ್ ಕಲ್ಯಾಣ್ ಕುಮಾರ್, ಲೋಕೇಶ್ ನಾವೇ ಫಸ್ಟು ಕಿರುತೆರೆಗೆ ತೊಗೊಂಬಂದಿದ್ದು.
ಓ ಓಕೆ.
ಹಾಂ, ಸೊ ಹೀಗೆ ಅಂದರೆ ಅವತ್ತಿನ ಇದು ನಾವು ಏನು ಹೇಳ್ತಿದ್ದು, ನಾವೊಂದು ಪ್ರೊಡ್ಯೂಸರ್ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಕೊಡ್ತಿರ್ಲಿಲ್ಲ, ನಾನೇ ಊಟ ಬಿಡಿಸ್ತಿದ್ದೆ. ನಮಗೊಂದು ಪ್ರೀತಿ ಕಾಳಜಿ ಇರ್ತಿತ್ತು. ಅವ್ರನ್ನ ಕರ್ಕೊಂಬಂದಿದ್ವಿ, ಅವ್ರನ್ನ ಅಷ್ಟೇ ಚೆನ್ನಾಗಿ ನೋಡ್ಕೋಬೇಕು ಆ ಕಾಳಜಿಯಿಂದ.
ನೋಡ್ಕೋಬೇಕು, ಕರೆಕ್ಟು.
ಸೊ ಅದು ಆ ಪ್ರೀತಿ ವಿಶ್ವಾಸ ಹೆಂಗೆತ್ತಿತ್ತು ಅಂತಂದರೆ, ಇಂಥವೆಲ್ಲ ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ ಇದ್ದರೆ ನಡೀರೋ ಅನ್ನೋರು. ಅಂದರೆ ಅವ್ರಿಗೆ ಇಂಡಸ್ಟ್ರಿ ಸಪೋರ್ಟ್ ಮಾಡಿದ್ದು ಅಂಥ ಕಲಾವಿದರುಗಳು ಅವಾಗ ಮಾಡಿದ್ರಿಂದ ಏನಾಯಿತು, ಇವತ್ತು ನಾವು ಇವೆಲ್ಲ ಹಿಂಗೆ ನೋಡ್ಲಿಕ್ಕೆ ಸಾಧ್ಯ ಆಯ್ತು.
ಅವರು ಸಾಥ್ ಕೊಡ್ತಿದ್ರು ನಿಮಗೆ.
ಕ್ಯಾರವ್ಯಾನ್ ಲೆವೆಲಿಗೆ ಬರಲಿಕ್ಕೆ ಅವತ್ತು ಅವ್ರುಗಳು ಅವ್ರ ಕಂಫರ್ಟನ್ನು ತ್ಯಾಗ ಮಾಡಿದ್ರಿಂದ. ಅವತ್ತು ಅವ್ರ ಕಂಫರ್ಟ್ ಬೇಕು ಅಂದಿದ್ರೆ ನಾವು ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಅವೆಲ್ಲ ಇವತ್ತು ಹಳ್ಳೀಲಿ ಮಾಡ್ತಾಯಿದ್ವಿ. ಮದ್ದೂರ ಹತ್ರ ಹಳ್ಳಿ, ಇಲ್ಲಿಂದ ಬೆಂಗಳೂರಿಂದ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಬರೋದು. ಅದನ್ನೇನು ಅಲ್ಲಿ ಯಾವುದೋ IB ಕೊಡೋರು, ಲಾಡ್ಜ್ಗಳಿಲ್ಲ.
ಹ್ಞೂ ಹೌದು,
IB ಪರಿಸ್ಥಿತಿ ಹೆಂಗೆ ಅನ್ನೋದು ಎಲ್ರಿಗೂ ಗೊತ್ತು.
ಗೊತ್ತು.
ಸೊ ಆಗಿನ ಮಾಡಿ 25-30 ವರ್ಷದ ಹಿಂದ್ಗಡೆದು I think ಸ್ವರಸಂಪದ ಆಗಿದ್ದು 93, 94, exactly 30-31 years back.
ಹ್ಞೂ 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 ಹ್ಞೂ
ಆವಾಗಿನ ರೋಡ್ಸು, ಆವತ್ತಿನ ಹೋಟೆಲ್ಸ್ಗಳು ಹೆಂಗೆ ಅಂತ ನಿಮಗೆ ಬಿಟ್ಬಿಡ್ತೀನಿ ಕಲ್ಪನೆಗೆ.
ಹಾಂ
ಅಲ್ವ? ಅಂಥದ್ದನ್ನು ಅಂಥ ಕಲಾವಿದರುಗಳಿಗೆ ಕಮಿಟ್ಮೆಂಟ್ ಇತ್ತು ಎಲ್ರಿಗೂ. ನಾವೇನೋ ಮಾಡಿಸ್ಬೇಕು, ಈ ಹುಡುಗರು ಏನೋ ಮಾಡ್ತಾರೆ, let us do it ಅನ್ನೋದು.
ಅಂದ್ರೆ ಇದು ಅವ್ರದ್ದು ನಿರ್ಮಾಪಕರದು ಅನ್ನೋಕ್ಕಿಂತ ಇದು ನಮ್ಮದು ಅಂತ ಅವ್ರು ಫೀಲ್ ಮಾಡಿ ಮಾಡ್ತಿದ್ರು ಅಂತ.
ಎಸ್, ಆವತ್ತು ಹಂಗಿತ್ತು.
ಹ್ಮ್
ಇವತ್ತೆಲ್ಲ ಇಂಡಿವಿಜುವಲ್ ಆಗಿಬಿಟ್ಟಿದ್ದೀವಿ. ನನಗೆ ಅನ್ನಿಸ್ತಿರೋದು ಅದು, ಇವತ್ತು ಯಾರೂ ನಾವು ಜೊತೇಲಿ ಕೂತ್ಕೊಂಡು ಊಟನೇ ಮಾಡಲ್ಲ ಸೆಟ್ಟಲ್ಲಿ. ಎಲ್ಲರೂ ಕ್ಯಾರವಾನಿಗೆ ತರಿಸ್ಕೊತಾರೆ ಊಟನ.
ಹ್ಮ್ ಹ್ಮ್
ಒಂದು ಸೀರಿಯಲ್ ಮಾಡಿರ್ತಾರೆ, ಆ ಸೀರಿಯಲ್ ಮಾಡಿದ ತಕ್ಷಣವೇ ಅವ್ರಿಗೇನೋ ಸ್ಟಾರ್ಗಿರಿ ಬರುತ್ತೆ.
ಹ್ಮ್
ಆ ಸ್ಟಾರ್ಗಿರಿ ಬಂದ ತಕ್ಷಣವೇ ಕ್ಯಾರವಾನ್ ಇಲ್ಲದೆ ಹೋದರೆ ಬರೋದೇ ಇಲ್ಲ.
ಹ್ಮ್
ಅದು ಊಟನೂ ತಿಂಡಿನೂ ಎಲ್ಲ ಅಲ್ಲಿಗೆ ಹೋಗ್ಬೇಕು. ಹೆಂಗಾಗತ್ತೆ ರೀ ಅವಾಗ? ಒಂದು ಎಮೋಷನಲ್ ಜರ್ನಿನೇ ಸಿಕ್ಕಲ್ಲ ನಿಮಗೆ. ಒಂದು ಅದಿಲ್ಲದೆ ಹೋದರೆ ಸಮಾಜದಲ್ಲಿ ಹೆಂಗಾಗುತ್ತೆ ಗೊತ್ತಾಗಲ್ಲ, ಬಿಲ್ಡೇ ಆಗಲ್ಲಲ್ವ.
ಆ ಇಂಟ್ರಾಕ್ಷನ್ ಬಿಲ್ಡ್ ಆಗಲ್ಲ, ಆತ್ಮೀಯತೆ ಮುಂದಕ್ಕೆ ಹೋಗಲ್ಲ, ಐಸೋಲೇಟ್ ಆಗ್ಬಿಡ್ತಾ ಇದೀವಿ.
ಸೊ ನಿಮಗೆಲ್ಲ ಒಂದು ಕಡೆ ಒಂದು ಬರೀ ಅಲ್ವಾ, ಐಸೋಲೇಟೇ ಅದು ಪಕ್ಕಾ. ನೀವು ಒಬ್ರಿಗೊಬ್ಬರು ಸಂಬಂಧಗಳು ಬೆಳೆಯೋದು ಡೈಲಾಗ್ ಆದಾಗಲೇ.
ಕರೆಕ್ಟು.
ಆ ಡೈಲಾಗ್ಗೆ ನೀವು ಅವಕಾಶ ಇಲ್ಲದೆ ಇದ್ದರೆ ಹೆಂಗಾಗತ್ತೆ?